ಎಸ್ ಪಿ ಸಾಹೇಬರು ಎಲ್ಲ ಇಲ್ಲಿದ್ದಾರೆ. ಒಂದು ಕಲೆಕ್ಟಿವ್ ಡಿಸಿಷನ್ ತಗೊಳ್ತೀವಿ. ಈಗ ಅಬಕಾರಿ ಇಲಾಖೆಯವರು ನೋಡಿ, ಪೊಸೆಷನ್ ಇರ್ಲಿ, ಸೆಲ್ಫ್ ಕನ್ಸಂಪ್ಷನ್ ಇರ್ಲಿ, ಲಿಮಿಟ್ ಇರ್ಲಿ, ಅವೆಲ್ಲ ಯಾವುದು ನೋಡಬೇಡಿ. ಆ ಥರ ಅಂಗಡಿಗಳಿದ್ರೆ ಕೂಡಲೇ ತಾವು ಮಾಡಿದ ಮೇಲೆ ಗ್ರಾಮ ಪಂಚಾಯತಿಗಳಿಗೆ ಕಳಿಸಿ. ನಾನೀಗ ಇಒಗಳೆಲ್ಲ ಇಲ್ಲೇ ಇದ್ದಾರೆ, will take a decision. Hundred percent licence cancel ಮಾಡ್ತೀವಿ.
Yes sir, yes, okay.
ಆ ಅಂಗಡಿಗಳ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ಒಂದು ಹತ್ತು ಅಂಗಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ರೆ ಆಟೋಮೆಟಿಕಲಿ ಅದು ಟ್ರ್ಯಾಕಿಗೆ ಬರುತ್ತೆ.
Yes sir, okay sir.
ಆಯ್ತಾ? ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಎಸ್ ಪಿ ಸಾಹೇಬರು ಪರವಾನಗಿ ತಗೋಬೇಕು, ಟ್ಯಾಕ್ಸ್ ಅದಕ್ಕೆಲ್ಲ ಈ ಖಾತೆ ಈ ಖಾತೆಗೆ ಬೇಕೇ ಬೇಕಾಗುತ್ತೆ ಕಮರ್ಷಿಯಲ್ ಅಂತ ಹೇಳಿ.
ಲೈಸೆನ್ಸ್ ಇಲ್ಲ ಅವ್ರಿಗೆ ಮಾಡೋದಕ್ಕೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂತಲ್ಲ. ಸ್ವಾಮಿ.
ಕೆಲವು ದೊಡ್ಡ ದೊಡ್ಡ ಅಂಗಡಿಗಳಿದಾವೆ.
ಸ್ವಾಮಿ, ಲೈಸೆನ್ಸ್ ಇರಲ್ಲ ಅಂಗಡಿಗಳಿಗೆ ಅವ್ರಿಗೆ.
ಒಂಬತ್ತು ಹತ್ತು ಹನ್ನೊಂದು.
ನೀವು ಕ್ಯಾನ್ಸಲ್ ಮಾಡಂತ ಹೇಳಿದ್ರೆ.
ಈಗ ಈಗ ಒಂದು ನಿಮಿಷ, ಒಂದು ನಿಮಿಷ. ಈಗ ಈ ವರ್ಷ ಟೋಟಲ್ ಮೂವತ್ತು ಮೂರ್ನೂರ ಇಪ್ಪತ್ತು ಕೇಸಸ್ ರಿಜಿಸ್ಟರ್ ಆಗಿದಾವೆ, ಎಕ್ಸೈಸ್ ಕೇಸಸ್. ಈ ಮೂ ಈ ತ್ರೀ ಟ್ವೆಂಟಿ ಕೇಸಸ್ ನಲ್ಲಿ ಎಲ್ಲೆಲ್ಲಿ ಆ, ಅಂಗಡಿಗಳಿಂದ ಮಾರಾಟ ಮಾಡಿದರೆ ಆ ಲಿಸ್ಟ್ ತಗೊಂಡು ನಾವು ಆ ಲೈಸೆನ್ಸ್ ಕ್ಯಾನ್ಸಲೇಷನ್ಗೆ ಪಂಚಾಯತಿ ಅವರಿಗೆ ಬರಿತೀವಿ, ಇಲ್ಲ ಅಂದ್ರೆ ಸಿಟಿ ಲಿಮಿಟ್ಸ್ ಅಲ್ಲಿ ಇದ್ರೆ ಕಾರ್ಪೊರೇಷನ್ ಅವರಿಗೆ ಬರಿತೀವಿ, ಲೋಕಲ್ ಬಾಡೀಸ್ಗೆ ಬರಿತೀವಿ. ಸೊ ಫಸ್ಟ್ ಈ ಆಗಿರುವ ಶಾ- ಏನು ಶಾಪ್ಸ್ ಕೇಸಸ್ ಎಲ್ಲೆಲ್ಲ ಆಗಿದೆ ಅಲ್ಲಿ ನಾವು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ. ಅದರ ಮೇಲೆನೆ ನಿಮಗೆ ಒಂದು ರಿಯಾಕ್ಷನ್ ಬಂದೇ ಬರುತ್ತೆ. ಅದಾದ್ಮೇಲೆ ಫ್ಯೂಚರ್ ಅಲ್ಲಿ ಈ ತರ ಯಾರ್ಯಾರು ಮಾಡ್ತೀರಾ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ, ಆಯ್ತಾ?
ಸರ್, ಯಾರು ಸರಬರಾಜು ಮಾಡ್ತಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು.
ಸರಬರಾಜು ಮಾಡಕ್ಕೆ ಏನಂದ್ರೆ ಒಬ್ಬರೊಬ್ಬರು ಎರಡು two and half litre carry ಮಾಡ್ಬೋದು. ಟೂ ಅಂಡ್ ಹಾಫ್ ಲೀಟರ್ ಅವರು ದಿನಕ್ಕೆ ಹತ್ತು ಸಾರಿ ಕ್ಯಾರಿ ಮಾಡ್ತಾರೆ. ಹತ್ತು ಸಾರಿ ನಾವು ಹಿಡ್ಕೊಳ್ಳಕ್ ಆಗಲ್ಲ,
ಮತ್ತೆ ಈ ಸಮಸ್ಯೆ ಬಗ್ಗೆ.
ಅದು ಆಗಲ್ಲ. ಓನ್ಲಿ ಸಮಸ್ಯೆ, ಓನ್ಲಿ ಸೊಲ್ಯೂಷನ್ ಏನಂದ್ರೆ ಮಾರಾಟ ಮಾಡಬಾರ್ದು. ಎಲ್ಲಿ ಶಾಪ್ ಅಂಗಡಿಗಳಲ್ಲಿ, ಮನೆಗಳಿಂದ ಆ, ಈ ತರ ಮಾರಾಟ ಮಾಡಬಾರ್ದು. ಆವಾಗ ನಾವು ಕೇಸ್ ಮಾಡ್ತೀವಿ.
ನೆಕ್ಸ್ಟ್ ಹೇಳ್ತೀನಿ.
ಪ್ರತಿ ಹಳ್ಳಿಗಳಲ್ಲೂ ಮನೆಗಳಲ್ಲಿ.